ಬೆಳಗಾವಿ: ವಾಹನ ಸವಾರರೊಂದಿಗೆ ಅಸಭ್ಯವಾಗಿ ವರ್ತಿಸಿದ ಪಿಎಸ್‌ಐ. ವಾಹನ ಸವಾರರೊಂದಿಗೆ ಅಸಭ್ಯವಾಗಿ ವರ್ತಿಸಿದ ಮಹಿಳಾ ಪೊಲೀಸ್ ಸಿಬ್ಬಂದಿಗೆ ಸಾರ್ವಜನಿಕರು ತರಾಟೆಗೆ ತೆಗೆದುಕೊಂಡ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡ್ತಾ ಇದೆ. ಮಂಗಳವಾರ ಸಂಜೆ ಬೆಳಗಾವಿ ಖಾನಾಪುರ ರಸ್ತೆಯ ವಾಹನ ಸವಾರರಿಗೆ ಒತ್ತಾಯಪೂರ್ವಕವಾಗಿ ವಾಹನವನ್ನು ಹಿಡಿದು ಅವಾಚ್ಯ ಶಬ್ದಗಳಿಂದ ನಿಂದಿಸಿದಲ್ಲದೆ ಸಾರ್ವಜನಿಕರಿಗೆ ಹಲ್ಲೆ ಮಾಡಲು ಮುಂದಾಗಿದ್ದರು ಎನ್ನುವ ಆರೋಪವು ಮಹಿಳಾ ಪೊಲೀಸ್ ಸಿಬ್ಬಂದಿಯ ಮೇಲೆ ಬಂದಿದೆ. ವರದಿಗಾರರು Vithal Bhajantri, UK first news, Belagavi.
ನೀವು ಡಾಕ್ಯುಮೆಂಟ್ಸ್ ಎಲ್ಲ ಅದಾವ ನಮ್ಮ
ಡಾಕ್ಯುಮೆಂಟ್ ಕೊಡ್ಲಿಂದ ಡಾಕ್ಯುಮೆಂಟ್ ಕೊಡಿ
ಡಾಕ್ಯುಮೆಂಟ್ಸ್ ಎಲ್ಲ ತೋರಿಸ್ತೇವ್ರಿ.
ತೋರಿಸ್ತೇವೆ, ಅದೇನಿಲ್ಲ.
ನೀವು ಬೇಯೋದೀಗ ಬೇರೀಗ
ನಾಟಕ ಮಾತಾಡಕ್ ಕಲ್ಕೋರ್ ಮೊದಲ.
ನೀ ನನಗೆ ಹಾಕೋಬೇಡ.
ಇಲ್ಲೇನು ಮುಕ್ಕುಳಿ ಹೊಡ್ಸಾಕ್
ನಿಮ್ಮ ಮುಕ್ಕಳಿ
ಲೈಸೆನ್ಸ್ ಕೊಡು.
ಏನು ಹರಿಯಾಕ ನಿಂತಿ ಕೇಳ್ತೀರಿ ಅಂತಂದ್ರ?
ಆಡ್ಸಕಂದ್ರೆ ಮಾತು ನಿಮ್ಮ ಇವು.
ಏ ಬರ ರಾಹುಲ್ ಕರೀಲೆ.
ಹಾ,
ಹಾಂ, ಕರಸ್ರಿ, ಯಾರ್ಯಾರು ಕರೆಸ್ತಾರೆ ಕರಸ್ರಿ ನೋಡೋಣ. ನಾವೇ ನಿಮ್ಗೆ ಹಂಗೆ ಆಡ್ಸತ್ತವು.
ಸರಿ, ಏ ಗಾಡಿ ಸ್ಟೇಷನ್ ತಗೊಳ್ಳಿ.
ತಾಯಿ ಸಮ ಅದೇರಿ ನೀವು, ತಾಯಿ ಸಮ ಐತದಕ್ಕೆ ಹಿಂಗ್ ಮಾಡ್ತೀರಿ ನೀವು?
ಏ ಗಾಡಿ ಸ್ಟೇಷನ್ ತಗೊಳ್ಳಿ. ಏ ಗಾಡಿ ಸ್ಟೇಷನ್ ತಗೊಂಡು ತಗೊಂಡು ಸ್ಟೇಷನ್ ತಗೊಂಡು ತಗೊಂಡು.
ಹಾಂ, ನಡ್ರಿ.
ಏ ರಾಹುಲ್ ತಗೋ ಗಾಡಿ ಒಂದ
ಸ್ಟೇಷನ್ಗೆ ಒಯ್ಬೇಡ್ರಿ ಅದನ್ನ. ಸ್ಟೇಷನ್ಗೆ ಒಯ್ಯೋದು ಅಧಿಕಾರ ಏನೈತಿ ನಿಮ್ಗೆ?
ತಗೊಂಡ್ ನಡಿ, ತಗೊಂಡ್ ನಡಿ.
ಯಾವ ಇದ್ರ ಮೇಲೆ ಸೆಕ್ಷನ್ ಮೇಲೆ ಒಯ್ತೀರಿ ಅದನ್ನೆಲ್ಲ ಹೇಳ್ರಿ.
ಅಲ್ಲ ಅಲ್ಲ,
ನಿಮ್ಮ ಬ್ಯಾಚ್
ದಂಡ ಕಟ್ಟಂತ.
ಏನ್ ಹರ್ಯಾಕ ನಿಂತಿ ಇಲ್ಲಿ?
ನಂಬರ್ ಹೇಳ್ರಿ, ಎಲ್ಲ ಇದನ್ನ ಮಾಡ್ರಿ.
ಇಟ್ಟ ಮಟ್ಟ ಏನ್ ಹರ್ಯಾಕ ನಿಂತಿ, ಏನ್ ಮುಕ್ಕಳಿ ಹೊಡ್ಸಾಕ್ ನಿಂತಿ ಅಂತ ಕೇಳ್ತಾರ ಅವ್ರು.
ಏ ತಗೊಂಡ.
ಮಾತಾಡೋ ರೀತಿ ಇವ್ರದ.
ಏ ತಮ್ಮ ಗಾಡಿ ತಗೊಂಡು ಸ್ಟೇಷನ್ ಕಳ್ಸು.
ಹೊಟ್ಟಿಗೆ ಅನ್ನ ತಿಂತಾರ, ಏನ್ ತಿಂತಾರ ಇವ್ರು?
ನೀ ಏನ್ ತಿಂತಿ?
ಮತ್ ಹಂಗ ಮಾತಾಡ್ತೀರಿ?
ನೀ ಅದನ್ನ ಕೇಳ್ತಿದ್ದಿ?
ಹಂಗೇನ್ ಮಾತಾಡ್ತೀರಿ ನೀವು?
ಏ ಹೇಳಿ ಹಂಗ.
ಇಲ್ಲೇನ್ ಹರ್ಯಾಕ್ ನಿಂತಾರ ಅಂತ ಕೇಳ್ತೀರಿ ಅಂತಂದ್ರ ಈಗ ರಶೀಟ್ ಕೊಟ್ಟಾರ, ನಾ ಕೋರ್ಟ್ಗೆ ತುಂಬ್ತಾರಲ್ಲ ಅದನ್ನ ಫೀ
ಈಗ ಅಲ್ಲಿ ನೋಡೋಣ ತೋರಿ, ಅಲ್ಲಿ ಬರ್ರಿ ನೀವು.
ಕೋರ್ಟ್ ತುಂಬಲ್ಲ. ವಿಡಿಯೋ ಮಾಡ್ಕೊ ಹೇಳ್ತೇನೆ.
ಕೋರ್ಟ್ನ್ಯಾಗ ರಿಸೀಟ್
ವಿಡಿಯೋ ಮಾಡ್ಕೊ, ವಿಡಿಯೋ ಮಾಡ್ಕೊ. ಆ ಸ್ವಾಮಿ ಕೊಡ್ತಾವ ಅಂಡ ಕರಿ ಕಳ್ಸವ್.
ಸ್ಪಾಟ್ ಹಾಕಿರ್ತೈತ್ರಿ.
ಸ್ಪಾಟ್ನಾಗ ಇರ್ತೈತಿ, ಕೋರ್ಟ್ನಾಗ.
ಈಗ ನಾವು ಕೋರ್ಟ್ಗೆ ಹೋಗಿ ತುಂಬ್ತಾವ ಅಂದಿದ್ವು ರೀ.
ಕೋರ್ಟ್ ಹೌದಾ?
ಅಲ್ಲ ಅಲ್ಲಿ ಇದ್ರಾಗ
ಕೋರ್ಟಿನ ಫೈನಲ್ ಅದ.
ನಾ ಹೇಳ್ತೀನಿ.
ಮತ್ತೆ ಎತ್ತರ ಫೈನ ನೀವು ಯಾವ ಸೆಕ್ಷನ್ ಏನಂತ ಹೇಳ್ರಿ, ನಾವು ಅಲ್ಲಿ ಹೋಗಿ ತುಂಬ್ತಾವ.
ನೋಟಿಸಾಗ, ಅಲ್ಲ ನೋಟಿಸಾಗ ಇರೋದರ ಏನೈತಿ?
ಬ್ಯಾಡ ಬ್ಯಾಡ, ನೀರ್ ಬೇಡ.
ಕೋರ್ಟ್ ಫೈನಲ್ ರೀ ಇದು.
ಅಲ್ಲ ಇದ್ರಾಗ, ಅಲ್ಲ ನೋಟಿಸಾಗ ಇರೋದರ ಏನೈತಿ? ರೊಕ್ಕ ಐತೆ ಏನೈತೆ ಅದ್ರೊಳಗೆ? ಏನೂ ಇಲ್ಲ.
ಕೊಡ್ಲ ಬರ್ಕೊಡ್ತೇವೆ ಮತ್ತೆ.
ಮ್ಯಾಜಿಸ್ಟ್ರೇಟ್ಗೆ ಹೋಗಿ ಭೇಟಿ ಆಗ್ರಿ ಅಂತ ಐತೆ ಅದ್ರೊಳಗ.
ನಾವು ನೋಟಿಸ್ ಹೋಗಿ ತುಂಬ್ತಾವ್ರಿ ಕೋರ್ಟ್ಗೆ ಹೋಗಿ.
ನೀ ಮಾತಾಡಕ್ ಹೋಗ್ಬೇಡ, ನಾ ಇನ್ ಜೋಡಿ ಮಾತಾಡ್ತೀನಿ.
ನಾವ್ ಯಾಕ್ರಿ, ನಮಗೂ ಗೊತ್ತೈತಿ.
ಅವ್ರಿಗೆ ಮಾಡಿ ಮಾತಾಡ್ತಾ ಅಂದ್ರೆ ಮತ್ತೆ ನಮ್ಮ ಮಾಡಿದಕ್ಕೆ ಮಾತಾಡ್ತಾರೆ.
ಡ್ರೈವರ್ ಯಾರ ಅವ್ರ ಜೋಡಿ ಮಾತಾಡ್ತೀನಿ.
ನೀವು ಮಾತಾಡ್ತವ್ರ ತೋರಿ, ಮಾಡ್ರಿ ನೀವು.
ಏ ಅಂಡ ಕರಿ ಫೋನ್ ಏನು ಫೋಟೋ ತಗೋರುದಿಲ್ಲ. ತಗೋ ಫೋಟೋ ತಗೋ.
ಹಾಂ, ತಕೋರಿ ತಕೋರಿ ತಕೋರಿ.
ಫೋಟೋ ತಕ್ಕೋರಿ, ನಾಳೆ ಪೇಪರ್ದ ಹಾಕ್ರಿ.